ಬರ್ರಿ ಯವ್ವ, ಬಡ ಬಡ. ಎಂಥ ಊರದು ಯವ್ವ, ಎಂತಲ್ಯಾರ ಹೆಣ್ಣು ನೋಡಕ್ ಬರೋದು ಹಂಗಲ್ಲ. ಮೆರವಣಿಗೆ ನಡ್ದದ ಒಂದು ಊರಾಗ, ಬಾಜಾರ್ ಇಲ್ಲ ಏನಿಲ್ಲ ಇವ್ರ ಬಲ್ಲಿ.
ಏನಿಲ್ಲ ಇವ ಮಾಡತ್ತ ಇಲ್ಲಿ.
ಹಾಂ, ಏನೂ ಇಲ್ಲ.
ಗಾಡಿ ಇಲ್ಲ, ಮೋಟ್ರ್ ಇಲ್ಲ, ನಡ್ಕೋತ ಬಂದ್ ಸಾಕಾಗ್ತದಪ್ಪ.
ಏನೂ ಇಲ್ಲ.
ಎಲ್ಲದ ಯಾರಕ್ಕೂ ಹೆಣ್ಣ ಪಿಂಜರ್ದಾಗ. ನಡಿ ಯವ್ವ, ಎಲ್ಲಾರ ಹೆಣ್ಣಿನ ಮನೆಯವ್ರು ಕಾಣಲ್ಲಾಗ್ಯಾರಲ್ಲ ಯಾರು?
ಒಟ್ಟ ಕಾಣಲಾಗ್ಯಾರ ಯಾರು ಎಲ್ಲಿ ಹರಾನ?
ಮನೆಗೆ ಕಾಣ್ತಾರಕ್ಕ.
ಯಾರು ಬಂದ್ರಿ? ಏ ಬೀಗ್ರ ಬರ್ರಿ ಬೀಗ್ರ.
ಏವ
ಏ ನೀರ್ ತೊಂಬ, ನಿನಗೊಂದ್ ಕಾಲ್ ಹೇಳಕ್ ಬರಲ್ಲ, ನಾನು ಹತ್ಕೊಂಡು ನಾನೇ ಕೊಡ್ತೀನಿ ಬಿಡು.
ಇದೇನಪ್ಪ ಒಂದ್ ಗಾಡಿಲ್ಲ ಮೋಟರ್ ಮ್ಯಾಗ ಮಳಿ ಸುರ್ಲಿಕತ್ತ ಇವ.
ಸರ್ ಬೇರೆ ನೀರು ಕಾಲ್ ತಕೊಳಕ್ರಿ.
ಏ ಸಣ್ಣ ಸರಿಯ ನೀರಿ
ಈಗ ಕುಡಿಯಾಕ ಕೊಡಕತ್ತೀನಿ ನಿಮ್ ಕಾಲ್ ತಕೊಳಕ.
ಕಾಲ್ ತಕೊಂಡ್ ಕೊಡಲಾಕ್ರಿ ಖರೆ ಅದ್ರಿ. ಏನ್ ಸಣ್ಣ ಸರಿಯಾಗ ನೀರ್ ಕುಡ್ತೀರಿ?
ಸಣ್ಣ ಸರಿ ನಿನ್ಗೆ ಏನ್ ಬಂಗಾರ ಸರಿ ತಂದ್ಕೊಲ್ಲ ನೀರ್?
ಮತ್ತ ಅಂದ್ರ ಕೊಡ್ರಿ ಬಂಗಾರ ಚರ್ಗಿ.
ಏನ ನಿನಗೆ ಬಂಗಾರ ಸರಿ ನಮ್ಮ ಮಕ ನೋಡು, ಈ ಹೇಳು ಸರಿಕಿನ ಅತ್ತಾಗೈತೆ ನನ್ನ ಮಕ ಹಿಡಿ.
ಏನ್ ನಮ್ಗೆ ಅದು ಏನ್ ನಿಮಗ
ಈಗ ಹಿಂಗ್ ಮಾಡಕತ್ತಾರ ಇವ್ರು.
ಯವ್ವ
ಏ ಯವ್ವ, ನಿನ್ನ ಮಗನ್ ಮಕ ನೋಡು, ಈ ಚರ್ಗಿಕಿನ ಅತ್ತಾಗೈತಿ, ಹಿಡ್ರಿ ಸೋಮ.
ಇನ್ನ ಇವ್ರು ಇದು ನೋಡಿ ಯವ್ವ, ತೊಕ್ಕಾರ ತೊಕ್ಕಾರ ಯಪ್ಪ. ಇದೇ ಕದ್ದಿ ಈಗ ಹತ್ತತ್ತು ಲಗ್ನಕ್ಕಿಂತ ಹೆಣ್ಣು ನೋಡೋದ್ಕಿಂತ ಮೊದಲೇ ಏನ ಲಗ್ನ
ಏ ನಾನೇ ತೊಳಿಲ್ಲ ನನ್ನ ಕಾಲು, ಮತ್ತೆ ನಾನೇ ತೊಳಿ ಅಂದ್ರೆ ಹೇಳಿ ತೊಳಿತೀನಿ.
ತಗೋರಿ ಏನ್ ಮಾಡೋದು
ಇದು ನೋಡ ಯವ್ವ,
ತೋರ್ ನಿಮ್ ಚರ್ಗಿ, ಬಂಗಾರ ಚರ್ಗಿ.
ನೋಡಿ ಇವ ಇದು.
ಸೊಂಡ ಚರ್ಗಾಗ ನೀರು ಕೊಡೋದ ಎಲ್ಲಿ ನೋಡಿಲ್ಲ ಇವ. ನಾ ಬೇಗಸ್ಥಾನಕ್ ಬಂದಲ್ಲಿ ಹೆಣ್ಣು ನೋಡ್ಲಕ್ಕ ಬಂದಲ್ಲಿ.
ನಾಳೆ ನೀರ್ ಕುಡ್ಲಿಕ್ನು ಅದೇ ಕುಡಾಪಿಕಿ.
ಕುಡಿಯಾಕ ನೀರ್ ಅವು ಬೇರೆ ಅದಾವು, ಕಾಲ್ ತಕೊಳಕ್ ಇದಕ್ಕೆ ಏನಾಕವು?
ಹೌದು, ಅದು ಒಂದೇ ತಂದಿದ್ದೆ ಸೊಂಡ ಚರ್ಗೆ, ಮತ್ತೆ ಐದು ಬಂದಿದ್ದೆ, ಐದು ಚರ್ಗೆ ಹಿಡ್ಕೊಂಡ್ ಬರ್ಬೇಕಿತ್ತು ಕೈಯಾಗ.
ನಮ್ಗೆ ಗೊತ್ತ ನೀವು ಈಸ್ ಮಂದಿ ಬರ್ತೀರಿ, ನಮ್ಗೆ ಗೊತ್ತನ?
ಮತ್ತೆ ನಿನ್ ಕಣ್ಣೆದ್ರ ಕಾಣಕತ್ತಿ.
ಅದು ಹ್ಯಾಂಡ್ ನೋಡಿ ಕೇಸ್ ಬರ್ತಾರಿ, ಏನ್ ಒಬ್ರು ಇಬ್ರು ಬರ್ತಾರಿ?
ತಡಿ ತೊಗೊಂಬರ್ತೀನಿ, ಹಂಗೆ ಮಾಡ್ತೀವಿ. ಇವು ಒಂದ್ ಚರಿಗೆ ನೀರು ಹೊಸಕಾಯಿ ಮೊದ್ಲ ನಮ್ಗ ನೀರ್ ತರದು ಭಾಳ ತ್ರಾಸ ಐತಿ ಇಲ್ಲಿ.
ಏ ನಿನ್ ತರಸ್ರಿ ಇಟ್ಕೋಯಪ್ಪ, ಹೆಣ್ಣು ಕೊಡ್ತೇ ಕೊಡ ನಡಿ, ಇಲ್ಲಿ ಕಲ್ಲಿಂದ ವಾಳ ಹೋಗ್ತೀವಿ ನಾವು.
ಏ ನಿಮ್ಗೇನ್ ಹೆಣ್ಣು ಬೇಕಾ ಚರಿಗೆ ಬೇಕಾ? ಅದು ಏನ್ ಬೇಕು ಹೇಳಿ ನಮಗ?
ಮಾನ್ ಪಾನ್ ಬೇಕು, ಚರ್ಗಿ ಮುಖ್ಯ ಅಲ್ಲ. ಅದು ಸೊಂಟ ಚರ್ಗಾಗ ನೀರ್ ಕೊಡ್ತಾರ, ಬೇಗರಿಗೆ ಏನಾರ ಬಡಿಸ್ಕೊಂಡಿರಿ.
ಮತ್ತೆ ಆಟ ಅರ್ಥ ಮಾಡ್ಕೋರಿ. ಈ ಚರ್ಗಿ ನೋಡಕ್ ಬಂದ್ರಿ, ಹೆಣ್ಣು ನೋಡಕ್ ಬಂದ್ರಿ ನೀವು?
ಏ ಇದೇನಪ್ಪ ತಾಂಟಗಿರಾಕಿ ನಡಿಯಪ್ಪ.
ಏ ಪಿರ್ಸಟೆ ನಿಮ್ಮ.
ನಾಳೆಗೆ ಹೆಣ್ಗಿಡ ಕೊಟ್ಟಾಗ ಏನ್ ಬೋಕಿನ ತರ್ತಾರ ಯಾರಪ್ಪ ನೀವು ಹಿಡ್ಕೊಂಡ್ ಕೈಯಾಗ.
ಹಾ
ನೋಡ್ರಿ, ನಾ ಹೆಂಗ ಹಾಕಿರ್ಲಕ್ಕ ನಮ್ ತಂಗಿ ಚಂದ ಅದಲ್ಲ, ಬರ್ರಿ ನೀವು.
ಹಿಂಗೆ ಮಾಡ್ತಾರ ಇವ್ರು.
ನನ್ ತಗೊಂಡ್ ಏನ್ ಮಾಡ್ತೀರಿ? ನಮ್ ತಂಗಿ ನೋಡಕ್ ಬಂದಿರ, ಅದ್ ನೋಡ್ಕೊಂಡ್ ಹೋಗ್ರಿ ನೀವು.
ಅಂದ ಚಂದ ನೋಡೋದಲ್ಲಪ್ಪ, ಹೊಟ್ಟೆನ ಗುಣ ನೋಡ್ಬೇಕು ಮೊದಲ.
ಏ ಹೊಟ್ಟೆ ಒಳಗ್ ಹೋಗಿ ಬರ್ತೀರನ?
ಅದೇ ಕಾಣಲ್ಲ, ಅದೇ ಒಂದ್ ಮುಸ್ಕಿಲ್, ಏನ್ ಮಾಡ್ತಿ.
ಹ್ಮ್ ಬರ್ರಿ, ಇಲ್ಲಿ ಬರ್ರಿ, ಒಳಗ್ ಬರ್ರಿ.
ಬರ್ರಿ ಯವ್ವ.
ನೋಡ್ರಿ ಇವ.
ಬಂದಿ ಅದೇನಂತ ಕರ್ಮ ತೊಳ್ಕೊಂಡಾಗ ಎಲ್ಲ ಪಂಡ್ರಾಪುರಕ್ಕೆ ಹೋಗ್ತಾ ಇರ್ತ ಪಾಪ ಪರಿವಾರಕ್ಕ, ಇಲ್ಲಿಗೆ ಬಂದ್ಬಿಟ್ಟಿವಿ ನಾವು.
ಹಾ ಕುಂದ್ರಿ, ನಿಂತ್ರಲ್ಲ.
ಇವ ನಿಮ್ ತಂಗಿ ಎಲ್ಲ ಏಪ್ಪ ನೀ ಕುಂತಿ
ಹಾ ಅರೆ ಬರ್ರಿ ಕುಂದ್ರಿ, ಹಂಗ ಬಂದ್ ಕೂಡ ತಂಗಿನ ತೋರ್ಸು ನಾನ. ಬರ್ರಿ ಕುಂದ್ರಿ.
ಅಲ್ಲ, ನೀ ಬಂದ್ ಕುರ್ಚಿ ಮ್ಯಾಗ ಕುಂತಿ, ನಮಗೇನು ಒಂದ್ ಚೀಲ ತಟ್ರೆ ಏನ್ ಹಾಸು.
ಇರೋದು ಒಂದ್ ಕುರ್ಚಿ ಐತಿ, ಕುಂತಿ
ಇವ
ಇವ ಹಿಂಗ್ಯಾಕ್ ಇವ ಇದು?
ಹತ್ತು ಹಾಸ್ಕೋರಿ.
ಯಾರ್ ಮಾತಾಡಿದ್ರ?
ನಮ್ ತಂಗಿ ಯಾವ್ದಾಕ ನಮ್ ತಂಗಿ.
ನಿಮ್ ತಂಗಿ ಹಿಂಗ ಕೊಟ್ಟ ಚಾಪಿ ನಾವೇನ ಬಿಕಾರ್ಗೇನ್ ಇದ್ದೇವೆ ನಿಮ್ ಮನೆಗೆ ಬರ್ದು
ಹಾ ತೂ ಹಾಸ್ಕೊಂಡ್ ಕುಂದ್ರಿ, ಹಂಗ್ಯಾಕ್ ಮಾಡ್ತೀರಿ?
ಹೀಗೆ ತಿರುಗಿ ಹಿಂಗ್ ಮಾಡ್ಲಕತ್ತಾರ. ಆಯ್ತಲ್ಲ, ಇದು ಹೆಣ್ಣು ತೊಂದಕ್ಕೆ ಹೋಗೋದದ ನಾವು ಹಂಗೆ ಹಿಂಗ್ ತಿರುಗಿಸ್ಬೇಕಾಡ್ತಾರ.
ಏನಾಗ್ತದೇನವ. ಏ ಅವ್ವ, ನೀನು ಹಿರೇ ಮನುಷ್ಯಳಾಗ ಹಿಂಗ್ಯಾಕ್ ಕೂತಿದಿ ಗಪ್ಪಾಗಿ? ನಿನ್ ಮಗಳಿಲ್ಲ ಮತ್ ಏನ್ ಹೆಣ್ಣು ಕೊಡಾಕ ಹಿಂಗ್ಯಾಕ್ ಕುಂದಿರ್ತಾರ ತಾಯಾಗಿ?
ಹ್ಮ್. ಮತ್ತ ಹಾಸಿಗೆ ಅದು ಬೇಡತ್ರಿ, ಅದಕ್ಕೆ ಒಕ್ಕಾರ್ದಲ್ಲ ನನ್ನ ಮಗಳು.
ಹಿಂಗ್ ಒಕ್ಕಾಡ್ತಾರ ಹಾಸಿಗೆ. ಆ ಮಗಳಕಿಂತ ಮೊದಲ್ ಮಗ ಬಂದ್ ಕುರ್ಚಿ ಮ್ಯಾಗ ಕೂತಾರ ಹಿಂಗ ಕಿಟ್ಟುದ್ದ.
ಹಾ, ಹಾಸ್ಕೊಂಡ್ ಜರ.
ನೀರು ಕೊಡೋಣ ಸಣ್ಣ ಚರಿಯ ನೀರ್ ಕೊಟ್ರಿ, ಚಾಪಿ ಹಾಸನ ಹಿಂಗ್ ತಿರುಗಿಸ್ ಬೇಕಾಡ್ತೀರಿ.
ಸೆರ್ಗಿನೂ ಅವೇ ಅವ ನಮ್ ಬಲ್ಲಿ.
ಏವ ಬ್ಯಾಡವ,
ಸೆರ್ಗಿನೇ ಅವೇ.
ಹಿಂಗ್
ಇರ್ಲಿ ಹಾಸ್ಕೋರಿ.
ಬ್ಯಾಡ ತಗೋಯಪ್ಪ ನಿಮ್ ಚಾಪಿ, ನಾವ್ ಕುಂದಿರ್ತೇವೆ. ಕುಂದ್ರಿ, ಇಲ್ಲೇ ಕುಂದ್ರಿ.
ಕುಂದ್ರಿ, ಹಂಗೆ ಕುಂದ್ರಿ.
ಏ ಇದೇನು ಕರ್ಮ ಯಪ್ಪ.
ಯಾಕೆ ನಮ್ಮ ಒಂದು ಕಾಲ್ ಸುದ್ದಿಲ್ಲ, ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಬ. ಹಂಗ್ಯಾಕ್ ಮಾಡ್ತೀರಿ?
ಅಲ್ಲ ಅಡ್ಜಸ್ಟ್ ಮಾಡ್ಕೋದಲ್ಲ, ನೀನೇ ಮಾಡ್ಲಕತ್ತಿ ಒಟ್ಟು ಕಾರ್ಬಾರ. ಮತ್ತ ನಿನ್ಗೆ ಹಸ್ರಕನ ಬರಲ್ಲ, ತಿರುಗಿಸಿ ಒಕ್ಕಾಡ್ತಾವ ಒಳಗ ನಿಂತಿಕಾರೆ.
ಸಂಭಾಳ್ಸ್ಕೊಂಡ್ ಹೋಗ್ರಿ, ನೋಡ್ಕೊಂಡ್ ಹೋಗ್ರಿ. ನೀವೇನ್ ಇಲ್ಲೇ ಇದ್ದು ಬಾಳೆ ಮಾಡ್ರ ಇಲ್ಲಲ್ಲ, ನೋಡ್ಕೊಂಡ್ ಹೋಗೋರಲ್ಲ.
ಹ್ಯಾಂಗ ಗೊತ್ತಮ್ಮ, ನಾಳೆ ಮನಿಗೆ ಬಂದು ಹಿಂಗ ನಮಗೆ ಎತ್ತು ಬಿಡ್ಲಿಕ್ಕೆ ಏನ್ ಮಾಡೋದು?
ಬರೀ ಹೆಣ್ಣಾರ ನೋಡಮ್ಮ, ಹೆಣ್ಣು ನೋಡಮ್ಮ, ಹೆಣ್ಣು ಪಸಂದ್ ಬಿತ್ತು ಮಾಡ್ಕೊಳಮ್ಮ,
ಹಾ
ಏನ್ ಗುಣಗುಣ ಏನ್ ಮಾತಾಡ್ತೀರಿ ನನಗೆ ಕೇಳ್ರಿ ಸೀದಾ, ಹಂಗ್ಯಾಕ್ ಮಾತಾಡ್ತೀರಿ?
ಇಲ್ಲಂದ್ರೆ ಇಲ್ಲ.
ನಿನ್ಗೇನ್ ಕೇಳಪ್ಪ, ನಮಗ ಮನ್ಯಾಗ ನಾವ್ ಮಾತಾಡ್ಕೊಳ್ಕತ್ತೀವಿ. ತಗೋತೀನಿ
ಕರ್ಸಪ್ಪ ನಿಮ್ ತಂಗಿಗಾರ ಕರ್ಸು ನೋಡ್ ಹೋಗ್ತಾವ, ಟೈಮ್ ಆಗ್ಯದ ನಮಗ.
ಸರಿ ಏನ್ ತಂದ್ರಿ? ಸರಿ ಏನ್ ತಂದ್ರಿ ತೊಂಬರ್ರಿ.
ನಿನಗೆ ಕೊಡಮಪ್ಪ, ನಿಮ್ ಮೊದಲು ತಂಗಿಗಾರ ಕರ್ಸ್ರಿ, ನಾವ್ ಹೋತೇವ್. ಒಂದು ಕಪ್ಪ ಕರಿ ನೀರ ಅದ ಇಲ್ಲ ನಿಮ್ ಮನ್ಯಾಗ?
ಮಾಡ್ತಾ ತಡ್ರಿ, ಹೇಳ್ತೀನಿ ತಂಗಿ. ಹಿಂಗ್ಯಾಕ್ ಮಾಡ್ತೀರಿ? ಅಲ್ಲ ಏನ್ ತಂದ್ರಿ?
ತಗೋತೀನಿ.
ಏನ್ ಬಿಸ್ಕಿಟ್ ಬಾಳೆಹಣ್ಣು ಏನ್ರ ತಂದ್ರಲ್ಲ?
ನಿಮ್ಮ ಇದಕ್ಕೇನು ಅಲ್ಲ, ಹೆಣ್ಣು ಹಡ್ದಾಕಿ ಗಂಡಿನವ್ರು ಬಂದಾಗ ಜರ ಮಾತಾ ಕತಿ ಬಾನ ಮನುಣ್ಕಿ ಕುಂದ್ರಿ ಏನ್ರ ಅದ ಏನ್ರಿ?
ಇನ್ನ ಹೆಣ್ಣು ತಗೊಳಕಿದೆ ಸಮಾಧಾನ ಇಲ್ಲ ಗಟ್ಲ. ನಾನೇನ್ ಹೇಳಿ ಇನ್ನ ನೀ ಕೇಳಕತ್ತೀರ್ಯಾ, ಏನ್ ಮಾಡ್ಲಕತ್ತೀಯ? ನನ್ನ ಮಗಳಿಗೆ ನೋಡ್ದ್ಯಾ ಏನಿದೆ?
ಮತ್ತೆ ನಿನ್ನ ಮಗನೇ ಅವಮಾನ ಮಾಡ್ಲಕತ್ತಾನ, ಸಣ್ಣ ಚರ್ಗಿನ ತರ್ತಾನ.
ಅವೇನ್ ಅವಮಾನ ಮಾಡ್ಯಾನ? ನೀರ್ ಬೇಡ, ನೀರ್ ಬೀಗ್ರ ಬಂದ್ರ ನೀರ್ ಕೊಟ್ಟ. ನಮ್ಮ ಮನೆ ಚರ್ಗಿನೇ ಅಂತ
ನೀವು ಅದ್ರಾಗ ಕೊಡ್ತೀರಿ ಸಣ್ಣ ಚರ್ಗ್ಯಾಗೆ.
ಅದ್ರ ಕುಡಿಯಲ್ಲ, ಕಾಲ ಕೈ ಅದು ತಕೋತೆ. ಊರ್ ಮನ್ಯಾಗ ಚರ್ಗಿ ಬಂದಾಳ ಯವ್ವ.
ಇವ್ರ ಮನೆ ಪದ್ಧತಿ ಹಿಂಗೆ ಇದ್ದಂಗ ಕಾಣ್ತದ.
ಪದ್ಧತಿ ಇಲ್ಲ ಮನೆ ಬಾಳ ಪದ್ಧತಿ ಚಂದದ. ಹೆಣ್ಣು ನೋಡಕ್ ಬಂದಾರ ಬಲ್ಲೆ ಪದ್ಧತಿ ಇಲ್ಲ.
ಪದ್ಧತಿ ಚಲೋ ಇದ್ರೆ ಈ ತರ ಹಿಂಗ್ಯಾಕ್ ಮಾಡ್ತಾರ ನಮಗ ನೋಡಕ್ ಬಂದವ್ರಿಗೆ ಹೆಣ್ಣ?
ಬೈತಾರ
ಇರ್ಲಿ, ಸಿಟಿಗೆ ಯಾಬಾರ್ರಿ, ಇರ್ಲಿ ಸಿಟಿಗೆ ಯಾಬಾರ್ರಿ.
ಹೋಲ್ ಬಿಡಪ್ಪ, ಈಗ ಏನ್ ಜಗಳ ಆಡ್ತಿ? ಬಡ್ಡ್ಯಾಗ ಜಗಳ ಆಡ್ಕತ್ತಂದ್ರ ಇದು ಲಾಸ್ಟ್ ತರ ಜಗಳನೇ ಹತ್ತದ. ಆಯ್ತಪ್ಪ, ಕರ್ಸ್ ನಿಮ್ ತಂಗಿಗೆ ತೊಗೊಂಬರ್ರಿ, ನೀವು ಹೋತೇವ್, ಮಾಡಾಗ್ಯದ, ಮಳಿ ಬರ್ತದ.
ನೋಡಿ, ನಮ್ ಕಡೆ ಏನ್ರ ತಪ್ಪಾಗಿತ್ತಂದ್ರ ಗುಟಕ ತಿಂದು ನನಗ, ಆಯ್ತಾ?
ಈಗ
ಏನ್ ತಪ್ಪಾಗೈತಿ?
ಅವ್ರ ನಂಬಲ್ಲಿ ಹಂಗ ಪದ್ಧತಿ ಇಲ್ರಪ್ಪ, ನಮ್ ಬಲಕ್ ಇಲ್ರ ಆ ತರ ರೀ.
ಇಲ್ಲಲ್ಲ, ಏನ್ ತಪ್ಪಾಗಿದ್ರ ಹೊಟ್ಟೆ ಹಾಕು ಹಂಗಾರ.
ಗುಡ್ವ ತಿನ್ನೋದು ತಂಬಾಕ್ ತಿನ್ನೋದು ಅದು ನಮ್ ಬಲಕ್ ತಂಬಾಕ್ ಇಲ್ಲ ನಮ್ದು.
ಗುಡ್ಗ ಬಿಡ್ಗತ್ತನಲ್ಲಪ್ಪ, ನಮ್ಮ ಹುಡುಗ ಅಡ್ಕಿ ಹೋಗ್ತಾನ ಚಟ ಇಲ್ಲಿ ತಂದಿ.
ಹ್ಮ್
ಮುಂದೆ ಏನ್ ಕಾರ್ಯಕ್ರಮ ಏನ್ರಿ ಮುಂದೆ?
ನಮ್ದೇನ್ ಕಾರ್ಯಕ್ರಮ ನಿಮ್ಮದು ನೋಡ್ರಿ,
ನಿಮ್ ತಂಗಿ ಕರ್ಸಪ್ಪ.
ಕರ್ಸನ್ರಿ.
ಹೆಣ್ಣು ನೋಡಕ್ ಬಂದೀವಿ ನಾವು, ಹೆಣ್ಣಿಗೆ ತೋರ್ಸೋದು ನಿಮ್ಮದು, ನೋಡೋದು ನಮ್ಮದು.
ಹ್ಮ್
ನೀವು ಫೋಟೋ ತೋರಿಸ್ಲಿ, ಫೋಟೋ ನಡಿತೈತಿ.
ಮುಚ್ಚಬಾಗಿರ್ಲಾಗ
ಇಲ್ಲ
ತಂಗಿ ಕರೀರಿ.
ಎಷ್ಟ್ ಅವಸರ ಮಾಡ್ತೀರಿ? ಅವಸರ ಸರಿ, ರೆಡಿ ಆಗತ್ತ, ಹಂಗ್ಯಾಕ್ ಮಾಡ್ತೀರಿ?
ನೋಡು.
ನೋಡ್ ರೂಢಿ ಆಲತ್ತಾವತ್ತೇನ.
ಏ ಮತ್ ಏ ಅಕ್ಕಿ ರೆಡಿ ಆಗ್ಬೇಕಾದ್ರೆ 3 ತಾಸು ಬೇಕ್ರಿ.
ಯವ್ವ,
ಸೀರೆ ಉಟ್ಕೋಬೇಕಲ್ಲ, ಸೈಡ್ ಹಚ್ಕೋಬೇಕು, ಪೆನ್
ಹ್ಮ್
ಹ್ಮ್ ಏಯ್ ಏಯ್
ಹಚ್ಕೋಬೇಕು, ಪೌಡ್ರ್ ಹಚ್ಕೋಬೇಕು, ಎಲ್ಲ ಹಚ್ಕೋಬೇಕಲ್ಲ. ನಮ್ಮ ಹೆಣ್ಣು ನೋಡ್ಲಿಕ್ ಬಂದ್ರೆ ಹಂಗೆ ಬಂದು ಕುಂದಿರ್ತಾರ ಏನು?
ಅಂದ್ರೆ ಈ ಜಗದಾಗಿಲ್ದ ಸುಂದರ ಇದ್ದಂಗಳವ ನಿನ್ ಮಗಳು.
ಹಾ ಸುಂದರಿ ಈ ಕಡೆ ಮಗಳ
ಹಂಗ ನಿಮ್ಮಂಗ ಮೈ ಮ್ಯಾಗ ಒಂದ್ ಸೀರೆ ಸುತ್ಕೊಂಡ್ ಬಾ ಅಂದೇನ, ಎಲ್ಲ ರೆಡಿ ಆಗ್ಬೇಕು, ಚಂದ ಕಾಣಬೇಕಿಲ್ಲ.
ಹ್ಮ್ ತೋರ್ಸಪ್ಪ. ಆಯ್ತಲ್ಲ, ಹೋಗ್ ಮನಾರಿಗೆ ಒಂದ್ ತಾಸ ಆಯ್ತು ನಾವು ಬಂದು ಆಯ್ ಆಗ್ಯದ ನೋಡ್ರಿ.
ಸರಿ ತಂಗಿ,
ಯಾಕಣ್ಣ
ಬಾ ತಂಗಿ. ಇವ್ರಿಗೇನ್ ಸಂಡಸ್ ಮಾತೇನ ಬಾಳ ಅರ್ಜೆಂಟ್ ಮಾಡಾಕತ್ತಾರ, ಬಾ ಬಾ ಕುಂದ್ರ ಕುಂದ್ರ ತಂಗಿ. ಹಾ ಮೆಲ್ಲಕ ಕುಂದ್ರವೇ, ಮೆಲ್ಲಕ ಕುಂದ್ರ. ಹಾ ಹಾ ಸಮಾಧಾನ ಕುಂದ್ರ ತಂಗಿ.
ಏನ ಯಾಕ ನನ್ಕ ಎತ್ತರ ಹೇಳಲ್ಲ?
ಏ ಮುಸುಕಿ ಹಾಕೊಂಡಾಳ.
ಮಸಕ್ ಹಾಕೊಂಡವ ಯಾಕ ಅವ್ರ ಮನ್ಯಾಗ ಪದ್ಧತಿ ಅದ ಅನ್ನೋದು. ನೀ ಅಣ್ಣಲ್ಲ
ಹಾ ನಾನ್ರಿ ತಂಗಿ.
ಮತ್ತೆ ನಿಮ್ ತಂಗಿನ ಹೇಳ್ ಯಪ್ಪ, ಲೆಟ್ರಿನ್ ಕಂಬ ಗಾಳಿಕಿ.
ಏ ನಮ್ ತಂಗಿನ ಹಂಗ ಬೆಳ್ಸೇನ್ರಿ ನಾನು.
ಹಾ
ಹಾ ಹಂಗ ಬೆಳ್ಸೇನ್ ನಮ್ ತಂಗಿಗೆ.
ಏನ್ ತಿನ್ಸಿದಿ?
ಏ ಅವೆಲ್ಲ ಫ್ರೂಟ್ ಇರ್ತಾವು, ಡ್ರೈ ಫ್ರೂಟ್ಸ್.
ಬೆಳವು ಬೆಳವು ಪುರ್ಟ್ ಇರ್ತಾವ, ಎಂತ ಪುರ್ಟ
ಹಾ ಹಾ ಅವೆಲ್ಲ ವಿಟಮಿನ್ ಎಲ್ಲ ನಿಮ್ಗೆ ಗೊತ್ತಾಗಲ್ಲ.
ಅವೆ ಅಂತ ಹಣ್ಣ ಯಪ್ಪ ಪುರುಟ್ ಅಂತ ಚಲೋ ಬೆಳ್ದಾಳ, ಲೆಟ್ರಿನ್ ಕಂಬ ಆಗ್ಯಾಳ.
ಅವು ನಮ್ಮ ಊರಾಗ ಅಷ್ಟೇ ಸಿಗ್ತಾವ, ಎಲ್ಲಿ ಸಿಗಲ್ಲ ಅಲ್ರಿ.
ಹೌದಾ?
ಹ್ಮ್
ಏಸ್ ಮಂದಿ ಮಕ್ಕಳು?
ಇಲ್ಲಿ ಯಾರು ನಡೆ ಇಬ್ರು.
ಏವ ಎಂತ ಪರಿಸ್ಥಿತಿ ಹೇಳ್ತೇವೆ ಇಲ್ಲಿ ಯಾರ ಇಬ್ಬರತ್ತ. ಈಕಿ ಈಕೆ ಒಬ್ಬ ಗಂಡ್ಮಗಳು, ಒಬ್ಬ ಗಂಡ್ಮಗ.
ಹ್ಮ್.
ಮಗಳಿಗೆ ಬಲೆ ಚಲೋ ಬೆಳೆಸಿದ್ದೆ, ಊಟದಾಗ ಮಳಿ ಬಾಳ ಇತ್ತೇನು?
ಅಯ್ಯೋ, ತಿನ್ಸಿನಿ ಹಂಗೆ ಹಾಕಿನಿ.
ಏಯ್ ನಾವು ರಗಡ್ ತಿನ್ನಿಸ್ತೇವ್ ನೋಡು, ನಮ್ಮ ಪೊರ್ಗಳು ಒಟ್ಟ ಬೆಳೆದೇ ಇಲ್ಲ.
ಹ್ಮ್. ಅವು ಜೈನ್ ದುಡ್ಡಿಗೆ ಅವು.
ಅದೇ ಹತ್ತೀನಿ.
ಹ್ಮ್.
ಅವೆಲ್ಲ ಹೋದ ಬೇಕಂದ್ರ ಕೊಡ್ತೀನಿ ಒಯ್ರಿ.
ಏ ಬೇಡಪ್ಪ, ನಮ್ಗೆ ಇಟ್ಟೆ ಇರ್ಲಿ.
ಬೇಡ.
ಅದ್ಯಾರ ಮುಸುಕದ ತೆಗಿತಾಳೆ ನೋಡ್ಲಿಕ್ಕ?
ಅದು ಕಡೆ ಅದು ಲಾಸ್ಟಿಗೆ ತೋರಿಸ್ತೇವೆ ನಿನಗೆ. ನೋಡ್ತಿ ನೋಡಿ, ಪಸಂದ್ ಮಾಡೋ ಹೊತ್ತಿಗೆ ಮಾರಿ ತರದು ತೋರಿಸಿ ಅವಾಗ ಮಾತಾಕತಿ ಆಡಕತಿ.
ಅವಾಗ ತೋರಿಸ್ತೀರಿ ಮಾರಿ.
ಹಾ.
ಯಾಕಂದ್ರೆ ನಿಮ್ಮ ಮನ್ತಂದಾಗ ಪದ್ಧತದೇನು?
ಎಲ್ಲ ಊರಾಗ ಹಂಗೆ ಅದ.
ಅಯ್ಯ ಎಲ್ಲವರಾಗ ಹಂಗಿಲ್ಲ. ಈಗಿನವ್ರು ಏನು ಸೈಡ್ ಸರಗ್ ಹಚ್ಕೊಂಡ್ ಪೆನ್ ಹಚ್ಕೊಂಡ್ ಬರ್ತಾರ ಮಾರಿ ಕುಲ್ಲ ಇಟ್ಕೊಂಡು.
ನಾಳ್ತಾಳ ಮಾವು.
ನಾಸ್ತಾಳ, ನಾಚಿಗೆ ಸ್ವಭಾವದಕ್ಕಿದ್ದಂಗಳ.
ಹ್ಮ್. ಭಾಳ ಅಂತಾರ, ಸೀರೆ ಉಟ್ಕೊಳಕ್ ಬರಲ್ಲ. ಗಟ್ಟಿ ಮಾಡ್ದೆ ಅಂದ್ರೆ ಅತ್ತಿನೇ ಉಡಿಸ್ಬೇಕು ನೋಡಿ.
ಸೀರೆ ಪಿರಿ ಏನ್ ಉಡ್ಸೋದ್ ಮಾಡ್ತಿದ್ದೇವ ನಮಗ? ಹೆಣ್ಮಕ್ಳು ಅದನ್ನ ಸೀರೆ ಉಡೋದನ್ನು ಕಲಿಬೇಕು. ಈಗೇನ್ ಹಾಕೋತಾಳ, ಡ್ರೆಸ್ ಹಾಕೋತಾಳನು?
ಹ್ಮ್, ಹಾಕೋತಾಳ, ಸೀರೆ ನೋಡ್ಬೋದು.
ಈಗ ನೀವು ಬರಾಕತ್ತೀರ ಅಂತ ಹೇಳಿ ಇದು ಅಂದ್ರ ನಿನ್ ರಾತ್ರಿಲಿಂತನ ಉಟ್ಕೊಳಕತ್ತಳ, ಈ ರೆಡಿ ಆಗ್ಯಾಳ.
ನಿನ್ ರಾತ್ರಿ ತರ ಆದ್ರ ಬಾಗನ ಮಕ್ಕೊಂದೇ ಇಲ್ಲ ಸೀರೆ ಉಡ್ಬೇಕಾಲಾಗ.
ಹಾ, ಸೀರೆ ಉಟ್ಕೊಳೋದ ಮಗದ.
ಏ ಯವ್ವ, ಇದು ಎಂತ ಸೀರೆ ಉಟ್ಟಾಳೆ ಯಪ್ಪ ಪಿತಾಂಬ್ರಿ.
ಹಾ, ಬಿಡ್ರಿ, ಅದು ಮುಂದ್ ನೋಡ್ರಿ, ಮುಂದ್ ಮಾತಾಡ್ತೀರಿ.
ಹ್ಯಾಂಗಪ್ಪ, ಹ್ಯಾಂಗ್ ಪಸಂದ್ ಐತಿ? ಏನ್ ಮಾತಾಡ್ತೇನೆ ಸಪ್ರೇಟ್ ಆಗಿ ಏನ್ರ ಆಕಿನ್ ಕೂಡ?
ಏನ್ ನಿಮ್ಮ ಮ್ಯಾಗೆ ಡಿಪೆಂಡ್.
ಏ ಸಪ್ರೇಟ್ ಏನ್ ಕಳ್ಸಂಗಿಲ್ರಿ ನಾವು, ಇಲ್ಲಿ ಏನಿದ್ರು ಇದ್ರ ಬದ್ರ.
ಅಯ್ಯ ಯಾಕಪ್ಪ ಈಗ ನಡ್ದಾವ ಸಪ್ರೇಟ್ ಆಗಿ ಇಬ್ರು ಹುಡುಗ ಹುಡುಗಿ ಮಾತಾಡ್ತಾರ. ಈಗೇನು ಈಗ ಅವಾಗೇನಂಗ ಈಗಿಲ್ಲ.
ಎಲ್ಲಿಲ್ರಿ ಇರಾಕ್ ಹೋಗ್ಬೇಕು ತಂಗಿ, ಏನಿದ್ರು ಸೀದಾ ಇದ್ರಿ ಕೇಳ್ರಿ. ಏನ್ ನಾಚಿಕೆ ಮಾನವ ಏನ್ ನಮ್ಗೆ ಅಂತದ್ ಏನಿಲ್ಲ.
ಎಲ್ಲ ಎದ್ರ ನಾವ್ ಕೇಳ್ತೇವ್ ಬಿಡು. ಅಲ್ಲ ಈಗ ನಡ್ದದಲ್ಲ ಕಲಿಯುಗದಾಗ ಹುಡುಗ ಹುಡುಗಿ ಸಪ್ರೇಟ್ ಆಗಿ ಹೋಗಿ ಮಾತಾಡ್ತಾರ, ಇಲ್ಲಾಂದ್ರ ಕಡೆ ಎಲ್ರು ಹೊರಗೋಗಿ ಮಾತಾಡ್ತಾರ. ಮಾತಾಡ್ಲಿ ಇಬ್ರು.
ನಮ್ ತಂಗಿ ನೋಡ್ರಿ ಬಾಳ ನಾಸ್ತಾಳ, ಮುಚ್ಚು ಮರಿ ಏನಿಲ್ಲ, ಸೀದಾ ಕೇಳ್ರಿ ಇದ್ರಿಗೆ.
ನಾಚೋದಂತ ಏನಿಲ್ಲ, ಅವ್ರಿಬ್ರು ಮಾತಾಡ್ಲಿ. ಈಗ ನೋಡು, ನಮಗೂ ಹೆಣ್ಣು ತಗೋದಿರ್ತದ, ನಿಮಗೂ ಕೊಡೋದಿರ್ತದ, ಅದು ಪದ್ಧತಿ ಅದ. ಈಗಿನ ಕಾಲ್ಮಾನದಾಗ ನಡ್ದದ. ಈಗ ಹುಡುಗ ಹುಡುಗಿ ಸಪ್ರೇಟ್ ಆಗಿ ಮಾತಾಡೋದು, ಮಾತಾಡ್ಲಿ ಇಬ್ರು.
ನಡ್ರಿ ಹಂಗಾರ, ನಾನು ಬರ್ತೀನಿ, ಮೂರು ಮಂದಿ ಹೋಗೋಣ ನೋಡ್ರಿ.
ನೀ ಎದಕ್ ಬರ್ತಿ ನಡ್ಬರ್ಕ? ಅವ್ರು ಮಾತಾಡ್ತಾರ.
ಏ ನಿನಗೆ ಎಷ್ಟು ಮಂದಿ ಅವ?
ಏನ್ ನನಗೆ ಎಷ್ಟು ಮಂದಿ ಅಂದ್ರೆ ಏನು?
ಮಕ್ಳು ಎಸು?
ಮಕ್ಕಳ?
ಹ್ಮ್.
ಇವ ಒಬ್ಬ ಗಂಡಸ ಮಗ, ಇವ್ರ ಮೂರ್ ಮಂದಿ ಹೆಣ್ಮಕ್ಳು.
ಹಾ, ಏನ್ ಮಾಡ್ತಾನ ಮಗ?
ಮಗ, ನನ್ನ ಮಗ ಡ್ರೈವಿಂಗ್ ಮಾಡ್ತಾನ ನೋಡಿ ಅವ.
ಹಾ.
ಮತ್ತೆ ನೌಕರಿ ಪಾಕ್ರಿ ಏನಿಲ್ಲ, ಸುಳ್ಳು ಹೇಳ್ಕ್ಯಾರ ಹೆಣ್ಣು ಗೆದ್ದದಲ್ಲ.
ಹಾ.
ಆ ಡ್ರೈವಿಂಗ್ ಮಾಡ್ತಾನ. ಈ ಮೂರ್ ಮಕ್ಕಳು ಈಗ ಈಕಿ ಒಬ್ಬಾಕಿ ಕೊಟ್ಟಿ ದೊಡ್ಡಕ್ಕಿಗೆ, ಇನ್ನ ಇಬ್ರಿಗೆ ಅವ್ರಿಗೆ ಕೊಟ್ಟಿಲ್ಲ.
ಹಾ.
ಮೂರ್ ಮಂದಿ ಆದಂದಾರ ನೋಡವ.
ಹಾ.
ಹಾ.
ಏನ್ ಹೊಡಿತಾನ್ರಿ ವಿಮಾನ?
ಬುಲೋರ.
ಬುಲೋರ ನಡೆಸ್ತಾನ.
ಬುಲರ್ ಹೊಡಿತಿ? ಎಂತ ಬುಲರ್ ಅಂದ್ರೆ ಏನು?
ಏ
ಬುಲೋರ್ ಅಂದ್ರೆ ನಿಮ್ಗೆ ಗೊತ್ತಾಗಲ್ರಿ, ಒಟ್ಟು ನಾ ಡ್ರೈವಿಂಗ್ ಮಾಡ್ತೀನಿ.
ಇಲ್ಲ, ನಮಗಿಂತ ಹಳ್ಳ್ಯಾಗ ಅವು ಏನಿಲ್ಲ, ಅದಕ್ಕೆ ಕೇಳಿದೆ ಬುಲರ್ ಅಂದ್ರೆ ಏನಂತ.
ನಾವ್ ಹೇಳ್ದೇವಲ್ಲ, ನಾವ್ ಸೀಟಾಗ ನಡೆಸ್ತೇವು, ಬುಲೋರ ನಡೆಸ್ತಾನ, ಡ್ರೈವಿಂಗ್ ಮಾಡ್ತಾನ ಒಟ್ಟಿನಲ್ಲಿ.
ಸಿಟಿಯಾಗ.
ನಿಮ್ ಮಗಳೇನ ಸಾಲಿಗಿಲಿ ಕಲ್ತಾಳೇನು?
ಏ ಬಾಳ ಕಲ್ತಾರ, ಸಾಲಿ ಬಾಳ ಕಲ್ಸಿನ ಆಕಿಗೆ.
ನನ್ ಮಗನ ಬಾಳೆ ಕಲ್ತಾನ, ಯಾವ ನೌಕರಿ ಸಿಗಲಾರ್ದಕ್ಕ ಈಗ ಲಾಸ್ಟ್ ಡ್ರೈವಿಂಗ್ ಹೋಗ್ಯಾನ. ಆ ಡ್ರೈವಿಂಗ್ ದಾಗ ಏನ್ ಕಡಿಮೆ ಇಲ್ಲ, ಅದ್ರಾಗ ರಗಡದ. ಆ ಡ್ರೈವಿಂಗ್ ಫೀಲ್ಡ್ ಗಳಿಸ್ಬಿಟ್ಟಿನ ಮಗನಿಗೆ.
ನೀವು ಸಾಲಿ ತಗೊಂಡ್ ಏನ್ ನೌಕರಿಗೆ ಹಚ್ಚಾರ ಅದ್ರ ಇಲ್ಲಲ್ಲ, ನೀವು ಮನ್ಯಾಗ ಮನ್ಯಾಗ ಹೋಗಿ ಇಟ್ಕೋರಿ.
ಅಯ್ಯ ಹಣಿ ಬರ್ದಾಗಿತ್ತಂದ್ರ ಸಿಗಲ್ಲ ನೌಕರಿ. ಸಾಲಿ ಬಹಳ ಕಲ್ತಿನ ಅಂತ ಹೇಳಕತ್ತೀನಿ, ನಮ್ಮ ಮನಿಗ್ ಬಂದಾಗ ನೌಕರಿ ಹೊಸ್ತೇವು.
ಏನಿಲ್ಲ ನೋಡ್ರಿ, ನಾವ್ ಮಾಡಿ ಕೊಟ್ಟಿನ ಸೀದಾ ಚಂದ ಮನ್ಯಾಗ ಇಟ್ಕೋಬೇಕು, ಎಲ್ಲಿ ಕಳ್ಸಂಗಿಲ್ಲ ಹೊರಗ, ಮನಿ ಬಾಗಲ ಬಿಟ್ಟು ಹೊರಗೆ ಕಳ್ಸಂಗಿಲ್ಲ.
ಇರಾಳು ಮನ್ಯಾಗ.
ಹಂಗಿದ್ರ ನೋಡ್ರಿ, ಇಲ್ಲ ಅಂದ್ರ ಬೇಡ ಹೇಳ್ತೀನಿ ನೋಡ್ರಿ.
ಆಯ್ತು ತಡಿಯಪ್ಪ, ನಿಮ್ ಕೂಡ ಏನ್ ಮಾತಾಡೋದು? ನೀವು ಯಾಕೋ ತೋಟ ಗಿರಾಕಿನ ಇದೀರಿ. ನಿನ್ ಹೆಸರೇನ್ ಯವ್ವ?
ಚಂದ್ರಿಕಾ.
ಚಂದ್ರಿಕಾ. ದನಿ ಅದೇನ್ ಗಮ್ಮತ್ತ ಬರ್ತದ?
ಇಲ್ಲ, ಸ್ವಲ್ಪ ತುಪ್ಪ ತಿನ್ನಿಸ್ತಲ್ಲ ಜಾಸ್ತಿ, ಅದಕ್ಕೆ ಹಂಗ.
ಥರನೇ ಹೊಂಟದ,
ಧನ್ಯವಾದ.
ತುಪ್ಪ ತಿಂದು
ಹ್ಮ್.
ಚಂದ್ರಿಕಾ ಅದ್ರ ಚಂದ್ರಿಕಾ.
ಸಾಕ್ ಬಿಡವ, ಕೇಳ್ಸೈತಿ. ಇದು ತುಪ್ಪ ಯಾವ್ದ್ರದ್ದು ಉಣ್ತೀರಿ?
ಆಕಳ ಆಕಳ.
ಹಾಕೋದು ಎಮ್ಮೆದು.
ನಿಮ್ಮ ಆಕಳ ಎಮ್ಮೆ ಅದೇನಪ್ಪ?
ಹಾ, ಅದಾವ್ರಿ, ಮೇಯಾಗ ಹೋಗ್ಯಾವ. 15 ಆಕಳ, 15 ಎಮ್ಮೆ ಅದಾವ್ರಿ.
ತುಪ್ಪ.
8 ಕರ ಅದಾವ.
ಹಾ.
15 ಆಡ್ ಅದಾವ.
ಅವೆಲ್ಲ ಯಾರು ಈಕಿನೇ ಕಾಯ್ತಾಳೇನು?
ಏ ಇಲ್ರಿ, ಆಳ್ ಇಟ್ಟಿವಿ.
ಆಳವ.
ಏ ನಮ್ ತಂಗಿನ ಹಂಗ ತಿಳ್ಕೊಬರ್ರಿ ನೀವು.
ಅಲ್ಲಿ ಕೇಳ್ದ.
ಮನಿ ಬಿಟ್ಟು ಹೊರಗೆ ಹೋಗಲಕ್ಕಿ.
ಅಯ್ಯ, ಮನಿ ಇದ್ ಬಾಗ ಮಾಡಬೇಕಲ್ಲ, ಅದಕ್ಕೇನ್ ಮಾಡ್ಲಕ್ಕೇನ್ ತಪ್ಪಿಲ್ಲ.
ಒಂದ್ ಚರ್ಗಿ ಹಿಂಗಿತ್ತು ಹಿಂಗ ಎತ್ತಿಡಲಕ್ಕಿ.
ಹ್ಮ್.
ಒಂದ್ ಕಡ್ಡಿ ಬಿದ್ರೆ ಕಡ್ಡಿ ಎತ್ತಿಡಲ್ಲ, ಹಂಗ ಬೆಳೆಸಿವಿ.
ಈಕಿಗೆ ಬರೇ ಒಣ ಹೆಸರೇ ಕೇಳ್ದ. ನಿಮ್ಮ ಅವನ ಹೆಸರು ಏನವ?
ಶಾಂತಬಾಯಿ ಅದಾರಿ.
ನಿಮ್ಮ ಅಪ್ಪನ ಹೆಸರ?
ಶಾಣಪ್ರಿ.
ನಿಮ್ಮ ಅಣ್ಣನ ಹೆಸರ?
ಸಿದ್ದಾರಾಮ.
ನಿಮ್ಮ ಮನೆ ದೇವ್ರ?
ಜಟಿಂಗ್ರಾಯ್ ರೀ.
ದನಿನೇ ಬೇರೆ ಬರ್ತದ.
ಒಂದ್ ಥರನೇ ಹೊಂಟದ ಅವಾಜ.
ಏನ್ ಗುಣಗುಣ?
ದನಿ ಗಮ್ಮತ್ತ ಬಿಟ್ಟಿಲ್ಲ ಹೆಣ್ಮಕ್ಳಂಗ ಅಟ್ಟು ಅದ್ ಕೇಳೋಣ, ತುಪ್ಪ ಮುಸಿಗೆ ಹೋಗ್ತಾರೆ.
ಯಾಕ್ರಿ, ಏನ್ ಗುಣಗುಣ ಹೇಳ್ರಿ.
ಇಲ್ಲ, ನಾವು ಸಪ್ರೇಟ್ ಮಾತಾಡತ್ತಿದ್ದೇವ್ರಿ.
ಅಲ್ಲ, ನಮ್ಮದ್ ಮಾತಾಡ್ಲತ್ತೀವಿ ನಾವು.
ಸಪ್ರೇಟ್ ನೀವು ಮನ್ಯಾಗ ಹೋಗಿ ಮಾತಾಡ್ಕೋರಿ, ಇಲ್ಲಿ ನಮ್ಮ ಎದುರಿಗೆ ಹಂಗ ಮಾತಾಡ್ಬೇಡ್ರಿ. ಹೇಳ್ರಿ, ಏನಿದ್ರು ಕೇಳ್ರಿ ಸೀದಾ.
ನಿಮ್ಮ ಎದುರಲ್ಲಕ್ಕೆ ನಿಮಗೆ ನಂಜ್ ಹೇಳಿಕೆ ಬಿಡು, ನಾವ್ ಹೆಣ್ ತಗೋರೋ ಇದ್ದೀವಿ, ಓಪನ್ದಾಗೆ ಮಾತಾಡ್ತೀವಿ.
ಮತ್ ಕೇಳ್ರಿ ಹಂಗ.
ಯಾಕೋ ದನಿನೇ ಬೇರೆ ಬರ್ತದಕ್ಕಿಂದು.
ದನಿ ನೋಡ್ರಿ, ಹೇಳಿಲ್ಲ ನಾವು. ಆಕಳ, ಎಮ್ಮಿ, ಆಡು ಎಲ್ಲಾ ಮೂರು ತುಪ್ಪ ಮಿಕ್ಸ್ ಆಗಿ ಹಂಗ ಆಗೈತ ಅದು.
ಏ ಏನೋ ಅಂದ್ರ ನಮ್ಗೆ ಯಾಕೋ ಡೌಟ್ ಅಪ್ಪ.
ಬೇಕಾದ್ರ ದವಾಖಾನೆ ಹೋಗಿ ಡಾಕ್ಟರ್ ಸರ್ಟಿಫಿಕೇಟ್ ತಂದು ತೋರಿಸ್ತೀನಿ ನಿಮಗ.
ಏ ಸರ್ಟಿಫಿಕೇಟ್ ಗಿಪಿಟ ಏನ್ ಮಾಡೋದು ತಗೊಂಡು ಹುಡುಗ ಹುಡುಗಿ ಮಾತಾಡ್ತಾರ, ಸಪ್ರೇಟ್ ಆಗಿ ಕಳ್ಸ್.
ಹೇಳ್ರ. ಹ್ಮ್. ಏ ಕಳ್ಸ ಬೇಕಾದ್ರೆ ನಾನು ಹೋಗ್ತೀನಿ ಅವ್ರ ಕೂಡ.
ನೀ ಹೋಗಿ ದೂರ ನಿಂದಿರ್ಬೇಕಾರ ಅವ್ರು ಮಾತಾಡ್ತಾರ.
ಏ, ತಂಗಿ ಹೆಂಗ ಮಾತಾಡ್ತಿ?
ನಾವ್ ಅಲ್ಲಪ್ಪ, ನಾಚಿಕೆ ಬರ್ತೈತಿ ನಂಗ.
ನಾವು ಅಲ್ಲಿ ಅಂತ ಆಕಿ ಮೇನ್, ನಾ ಏನ್ರಿ, ನಾ ಕಳಿಸ್ತೀನಿ, ಆಕಿ ಅಲ್ಲಿ ಅಂತ.
ಇರ್ ಬಿಡು, ನಿಂಗೆ ಇಷ್ಟ ಇದ್ರ ಸಾಕು, ಆಮೇಲೆ ಯೋಚನೆ ಮಾಡಮ.
ಹಂಗಲ್ಲಪ್ಪ, ನನಗೆ ಗೊತ್ತಾಗಲ್ಲ.
ಹ್ಮ್
ಯಾಕೋ ದನಿ ಬ್ಯಾರೆ ಅದ, ಜರ ಮಾತಾಡು ಗೊತ್ತಾಗ್ತದ.
ಹ್ಮ್, ನೀನೇ ಮಾತಾಡು.
ನಾ ಏನ್ ಮಾತಾಡ್ಲಿ ನೋಡು, ಈಗಿನ ಕೆಲವು ಮಕ್ಕಳು ತಮ್ಮ ಮರ್ಜಿಯಿಂದ ಮಾಡ್ಕೋತಾರ. ಇದೊಂದು ಮರ್ತದಾಗಿದ್ದ ಮಗ ನೀನೇ ನೋಡು ನೀನು.
ಹ್ಮ್ ಹ್ಮ್ ನೀವು ಹೇಳೋದ್ ಪ್ರಕಾರ ನಾ ಮಾಡ್ಕೋತೀನಿ, ಪೈಲೆ ನೀವು ನೋಡು.
ನಾನೇ ಮಾತಾಡ್ತೀನಿ ನಿಮ್ ತಂಗಿ ಕೂಡ.
ಮಾತಾಡ್ರಿ ಹೆಂಗ ತಂಗಿ?
ಬಾ, ಒತ್ತಿ ಮಾತಾಡಂ ಬಾ.
ಇನ್ನ ಹತ್ತಿ ಆಗಿಲ್ಲ ತಡಿ, ಈಗ ಹತ್ತಿ ಅಂತಿಲ್ಲ, ಇನ್ನ ಆಗಿಲ್ಲ.
ನಮ್ ತಂಗಿ ಅಯ್ಯ ಅಲ್ಲಿ ಬಿಡು, ಅದಕ್ಕೇನಾಗ್ತದ? ನಾ ಹೆಣ್ಣು ಕೊಟ್ರೇನು ಬಿಟ್ರೇನು ಮಾತ ಮಾನ್ ಕೊಟ್ಟ ಅತ್ತೆ ಅಂದ್ರೆ ಏನಾಯ್ತು? ನೀ ಏನ್ ಕೇಳತ್ತೆ ಯಪ್ಪ? ನೀ ಏನು ತಂಗಿಗೆ ಮಾಡೋಣ ಅತ್ತ ಏನು ಕೆಡಿಸ್ತಿ ಹಿಂಗ್ಯಾಕ?
ಈಗ ಕಲಸ್ ಕೂಡ್ಲಕತ್ತಾನ ಹ್ಯಾಂಗ?
ಹ್ಮ್. ತಂಗಿ ಈ ಉಡ್ಯಾಗ ಹಣ್ಣು ಹಿಡಿ ಹೇಳು ಬಿಡುಯಪ್ಪ, ಏನ್ ಕೈ ಮಾಡಕ್ತಿ?
ಮತ್ತ್ ತಡ್ರಿ, ಇನ್ನ ಇಡಬಾರ ತಡ್ರಿ. ಏ ಹೆಂಗ ತಂಗಿ, ಹೆಂಗ್ ಪಸಂದ್ ಅದಿಲ್ಲ ನೋಡಿ ಚಂದಾಗ. ಮತ್ ಈಗ
ಈ ಕಣ್ಣಿಗೆ ಏನಾಗದ ಮಾಮ?
ಕಣ್ಣೆ ಗುಳಿ ಆಗೈತಿ ಇದು.
ನೋಡ್ ತಂಗಿ, ಏನಾಗೈತ್ ನೋಡು.
ಇವ
ಅದ ಕಳಿ ಗುಳಿ.
ಹೆಂಗ್ಯಾಕ್ ನೋಡುತ್ತ ಐತಿ.
ಐ ಹೋಗ ಕುರ್ಸಿ ಮ್ಯಾಗ ಕುಂದ್ರಿ ಹಿಂಗ್ಯಾಕ?
ಏ ನೋಡ್ಲಿ ಬಿಡ್ರಿ.
ನೋಡ್ತೀನ ಕಣ್ಣು ನಾ ಮಾಡ್ಕೊಂಡ್ ಹೋಗ್ತೀನ.
ಏನ್ ಮಾಡ್ಕೋತೇವ ನೀ? ಹಂಗ್ಯಾಕದ ಬಂದು ನೋಡೋದು ಕುತ್ತಿ ಮಾನಪಾನ ಕೊಟ್ಟು ಮಾತಾಡೋದು. ಅಲ್ಲಿ ಕಣ್ಣಿಗೆ ಹಾಸ್ಗ ಮಕ್ಕೋದಲ್ಲಿ ಇರ್ವಿ ಕರ್ತದ.
ಬಿಟ್ಟು ಉಬ್ಬ್ಯದ ಅದು ಏನಾಗಿದೆ?
ಅದು ಇರುವೆ ಕಡ್ದ ರಾತ್ರಿ ಏನ್ ನೋಡಿಲ್ಲ ಅದು.
ನೀನು ಮುಸುಕ್ ತೆಗಿ, ನಾವು ನೋಡ್ತೇವೆ. ನಿನ್ನ ಮಾರಿ ಮ್ಯಾಗ ಏನ್ರ ಕರಿ ಅವ ಏನು?
ನಾ ಬಾಳ್ ಸಿಂಗಾರಿತೀನಿ ಅವನ.
ಏ, ಏನ್ ಗಮ್ಮತ್ ಮಾತಾಡ್ತಾವ ನೀನ?
ಏ ತಂಗಿ, ನೋಡಿ ಇನ್ನೊಂದ್ಸಲ ಏನಾಗೈತಿ ನೋಡ್ಲಿ ಬಿಡ್ರಿ. ಅದು ಆಕಿ ಬರೀ ನೋಡಿದ್ರೆ ಹೇಳ್ತಾಳೆ ಇದು ಹಿಂಗ್ ಹಿಂಗ್ ಆಗೈತೆ ಅಂತ ಹೇಳಿ. ನೋಡ್ ತಂಗಿ, ಇನ್ನೊಂದ್ಸಲ ಹೋಗು.
ನೋಡಲಕ್ ಬಿಡು.
ಹಾ.
ಏನಾಗಿದೆ ಈ ಕಣ್ಣಿಗೆ? ಇನ್ನ ಅಲ್ಲಪ್ಪ ಇವನಿಗೆ ನಾ ಮಾಡ್ಕೊಲ್, ನಾ ಅಲ್ಲ, ಪಸಂದ್ ಇಲ್ಲ ನನಗ.
ಎಲ್ಲಿ?
ಕೊಡ್ ಬಂಬಾಗದು ಗುಳಿ ಮಾಡ್ಕೊಳಕ್ ನಾ ಇದ್ದೀನಿ.
ಹ್ಮ್. ಏನ್ ಮಾಡ್ಕೊಳಕ್ ನೀ ಇದ್ರ? ನನ್ನ ಮಗ ಏನೋ ಸಿರ್ಗಾಡಿ ಹೊರಗಾಡಿ ಮನಾರ ಚಂದ್ರ ಕುಡಿ ಆಗ್ಯಾನ ನನ್ನ ಮಗ. ಅದ್ರ ಕಣ್ಣಿಗೆ ಹಾಸ್ಗ ಮಕ್ಕೊಂಡಾರ ಏನೋ ಕಡ್ದಾದ ಇರ್ವಿ, ಅದಕ್ಕೆ ಅಂತ ಪರಿ ಬಂದ್ ಮುಸುಕ್ ಹಾಕಿ ನೋಡ್ಲಕತ್ತಿದಿ.
ನೋಡ್ಬೇಕಾಗ್ತದ, ನಾವು ಮಾಡ್ತೀನಿ ಮಾಡ್ಕೋಕಿ.
ಏ ಮಾಡ್ ಇಲ್ಲ.
ನನ್ನ ನನ್ನ ಮಗಳು ಬಣ್ಣ ನೋಡಿದ್ರ ಬೆಳದಿಂಗಳಾಗ್ಯದ, ನಿನ್ನ ಮಗ ನೋಡಿದ್ರ ಹಂಚಿನ ಮಸಿ ಆಗ್ಯಾನ. ಆಟ ಹೆಸರು ಇಡ್ಲಕತ್ತಿದೀನಿ.
ಇದೇ ಹಂಚಿನ ಮಸಿ ಅಂದ್ರೆ ಏನ್ ತಿಳಿದಿ ನೀನು?
ಹಾ,
ಇದು ಗ್ಯಾರಂಟಿ ಕಲರ್ ಯಾವ?
ಆ
ಏನಿಲ್ಲ, ಅದೇ ಕಲರ್ ಗ್ಯಾರಂಟಿ.
ಹಾ, ಅದೇ ಕರನವ್ರದ್ದು ಕಾಗಲ್ ಮ್ಯಾಗತ್ತ.
ಈ ಕಲರ್ ಇದ್ದವ್ರಿಗೆ ಬೆಲೆ ಇಲ್ಲ ಈಗ,
ಇಲ್ಲ ಇಲ್ಲ,
ಹಾ,
ಕಲರ್ ಇಲ್ಲಾರ್ದವ್ರಿಗೆ ಬೆಲೆ ಅದ ಈಗ.
ನೋಡಿ ಮುಸುಕ್ ತೆಗಿತೀನಿ ಈಗ ಹೆಂಗದ ನೆಟಾಗ ಮೂಗು ಬಣ್ಣ ನೋಡಿ ಬಿಟ್ಟೆ ಹೋಗಲ್ಲ ಹೆಣ್ಣಿಗೆ.
ಮತ್ತ ಅದಕ್ಕೆ ಜರ ಮುಸುಕ್ ತೆಗಿ ಅಂದ್ರೆ ತೆಗಿವಾಳಲ್ಲ.
ನಾಲ್ತಾರ ಜರ ಹೇಳ್ತೀನಿ.
ನಾಸ್ತಾಳ ಏನೋ ಜರ ಯಾಕೋ ನಾ ಮಾತಾಡ್ತೀನಿ ಜರ. ಏ ತಂಗಿ, ಈಗ ಈ ಹಣ್ಣು ಇಟ್ಕೋ, ನಾ ಅಂಕ ಆಕಿಗೆ ಮಾತಾಡ್ಸ್ಕೊಂಡ್ ಬರ್ತೀನಿ, ಆಮ್ಯಾಗೆ ಹಣ್ಣು ಇಡ ಮತ್ತ.
ನೀನೇ ಒಳಗ್ ಹೋಗು.
ಹಾ, ಯಾಕೋ ಯಾಕೋ ಡೌಟ್ ಉಂಟದ.
ಅದಕ್ಕೆ ನೀನೇ ಹೋಗು.
ಹಾ, ಏನಮ್ಮ ಒಟ್ಟ ಮುಸುಕು ತೆಗೆದಿಲ್ಲ ಯಾಕೆ? ಈಗಿನ ಹೆಣ್ಮಕ್ಳು ಮನಗಂಡ್ ಹಿಂಗ್ ಮಾಡಿ ಹಿಂಗ್ ಸೀರೆ ಪಿನ್ ಹಚ್ಕೊಂಡ್ ಬರ್ತಾರ. ಈಕಿ ನೋಡಿದ್ರ ಮುಸುಕ್ ಹಾಕೊಂತ ಕೂತಾಳ. ಇವ್ರದ್ದೇನ್ ತಂದಿದ್ದೇವ್ರಿ? ಯಾಕೋ ಜರ ಮೋಸಗಾರೆ ಕಾಣಕತ್ತಾರ.
ಅಂದಲ್ಲಿ ನೀ ಹೋಗಿ
ಹಾ.
ಬ್ಯಾಡ್ರಿ, ಮತ್ ನೋಡಿ ಅಂಜಿಗಿಂಜಿರಿ ಸುಮ್ ಕುಂದ್ರಿ, ಬೇಡ.
ಹೋಗಿ ನೋಡ್ಕೊಂಡ್ ಬಾ.
ಇಲ್ಲ, ನಾ ಮಾತಾಡಿಸ್ತೇನೆ. ಅಂಜಲ್ಕೆ ಆಕೇನ ಹುರಿಕಟ್ಟಾಳ ನನಗ. ನಡಿಯವ.
ತಂಗಿ ಹೋಗು, ಮುಸ್ಕ್ ಒಟ್ಟ ತೆಗಿಬೇಡದನ್ನ. ಲೈಟ್ ಗಿಟ್ ಎಲ್ಲ ಬಂದ್ ಮಾಡು, ಹೋಗು.
ಲೈಟ್ ಬಂದ್ ಮಾಡಿದ್ರ ಕತ್ತಲಾಗ ಏನ್ ನೋಡ್ಬೇಕಪ್ಪ ಆಕಿಗೆ ನಾವು?
ಹಂಗ ಮಾತಾಡ್ಸ್ರಿ ಬಾಯ್ಲಿ.
ಏ, ಏನು ವಿಚಿತ್ರ ಫ್ಯಾಮಿಲಿ ಅದೇ ಇದು.
ಯವ್ವ, ಅವ್ರಿಗೆ ಚಾ ನಾಷ್ಟ ಏನು ಮಾಡೋದು ಬೇಡ.
ಹ್ಞೂ,
ಹಾ, ನೋಡಿ ಏನು ತಂದಿಲ್ಲ, ಹಂಗೆ ಬಂದ್ರ ಕೈ ಬಿಸುವಂತ.
ಏನು ತಂದಿಲ್ಲ ನೋಡು, ಅವರೇ ಏಟು ಕೇಳ್ತಾರ ನೋಡಿ ಅಕ್ಕ.
ಅವ ನೋಡಿದ್ರೆ ಹೆಂಗ ಮತ್ ಹೀರೋಗನ ಕಾಣ್ತಾನ, ಟಿಪ್ ಟಾಪ್ ಆಗಿ ಹಂಗ ಕೈ ಬಿಸುವಂತ ಹಂಗೆ ಬಂದಾನ.
ಹೀರೋ ಏನು ಹೀರೋನ ಹೀರೋ.
ಹೀರೋ ಕತ್ತದಲ್ಲಿ ನಿಂತ್ರ ಕಾಣಂಗಿಲ್ಲ.
ಹ್ಞೂ, ಹಾಂ, ಕಾಣಲಿ.
ಯಾಕ ಹಂಗ್ಯಾಕ್ ಬಂದಿ?
ಯಾಕೋ ಇಲ್ಲಪ್ಪ, ನೀನು ಕರ್ಲಿಕತ್ತಾಳ ಆಕಿ, ಹೋಗ್ಬಾವು.
ನಾನು ಹೋಗ್ಲಿ ಯವ್ವ?
ನನಗೆ ಯಾಕೋ ಡೌಟ್ ಹೊಂಟದ ಜರ, ನೀನೇ ಮಾತಾಡ್ಬಾ. ಒಟ್ಟ ಮುಸ್ಕೆ ತೆಗ್ಯಾಳ ನನಗಕಿ.
ಆಯ್ತು.
ಮಾತ ಇಲ್ಲಪ್ಪ, ಏನ್ ಹೆದ್ರಿಲ್ ತಂದಿ ಆಕಿ.
ಯಾಕ್ರಿ ಹೆದರಿದ್ರಿ ಏನ? ಏ ನಿಂದ್ರಿ, ಹಂಗ್ಯಾಕ?
ಅಯ್ಯ, ಕರ್ದಾಳ ತಂದಿ, ಹೋಲ್ ಬಿಡು. ಆಕಿ ನನಗ ಮೊಟ್ಟೆ ಕೈನೇ ಹಚ್ಕೊಡಾಳ, ಮಾರಿ ಮುಸ್ಕೆ ತೆಗ್ಯಾಳು. ಅಯ್ಯೋ, ನಿಮ್ ಮಗನಿಗೆ ಕಳ್ಸ್ರಿ, ಮಾಡ್ಕೋರಿಗೆ ಕಳ್ಸ್ರಿ ಅಲ್ಲಕತ್ತಾಳ, ಮತ್ತೆ ಮಾತಾಡ್ಲಿ.
ಮತ್ತ ಅದಕ್ಕೆ ಹೇಳಿದ್ದೆ ನೀವು ಹೋಗ್ಬೇಡ್ರಿ ಅನ್ಸ್ತೀರ ಅಂತ. ಅವಾಗ ಕಳ್ಸಂದ್ರ ಕಳ್ಸಿಲ್ಲ ನೀವು.
ಯಪ್ಪ, ಅಂಜಾದೇನ್ ಬಂತಯಪ್ಪ, ಆಕಿನ ಮುಸುಕೆ ತೆಗ್ದಿಲ್ಲಕಿ. ನಮಗೇನೋ ಯಾಕೋ ಡೌಟೇ ಅದ, ನೋಡ್ಕೊಂಡ್ ಬರ್ಲಿ ಅವ.
ನಾವ್ ಹೋಲ್ ಅವ್ ಹೋಗ್ಯಾನ ಮಾತಾಡ್ಕೊಂಡ್ ಬರ್ತಾರ. ಮಾಡ್ಕೊನವ್ರು ಮಾಡ್ಕೊಂಡ್ ಅವ್ರು ಅವ್ರೆಲ್ಲ ನೋಡಿ ಮಾತಾಡ್ತಾರೆ, ಸುಮ್ ಕುಂತಾರ.
ನಾವು ಇದ್ದೇವ್ ಅಪ್ಪ ಸಂಬಂಧ, ನಾನು ಹಡ್ದಾಕಿದೀನಿ.
ಹಡ್ದರಿದ್ರಿ ಏನಾತ್ರಿ, ಮಾಡ್ಕೊನವ್ರು ಅವ್ರು ಅವ್ರು ಮಾತಾಡ್ರಿ ಬಿಡಲ್ಲ.
ಆಯ್ತು ತಗೋಯಪ್ಪ, ಕುಂದ್ರು, ಮಾತಾಡ್ ಬರ್ಲಿ.
ಮಾತಾಡ್ಲ.
ಇದನ್ ಬಂತು ಯವ್ವ.
ಏನ ಹಂಗ ಜಗ್ಗುಲ್ಕ್ ಹೋತಿಲ್ಲ ಏನ ಹೀಗೆ?
ಮಕ್ಕಳ ಮಕ್ಕಳ ಮಾಮ ಮನ್ಕೋಬಾ.
ಏನ್ ಮಕ್ಕೋದೆ?
ಮನ್ಕೋಬಾ.
ಯಾವ ಇವ್ರು ಏನ್ ಮೋಸಾರ ಅಂತೀನಿ ಇವ್ರು.
ವಾ. ಯಾಕಪ್ಪ?
ನಂಗ ಅವಾಗ ಡೌಟ್ ಹೊಂಟಿತ್ತು, ನಾನ್ ನಿಂಗ ಅವಾಗ ಹೇಳ್ಬೇಕಂದ್ರೆ ಹೇಳೋದಾಗಿಲ್ಲ.
ಇವ ಹಿಂಗ್ಯಾಕ್ ತಗೊಳ್ತಾಕಿ?
ಯಾವ ನಿಂಗ ಅವಾಗ ಅಂದ್ರ ನಿನಗ ಇವ್ರು ಮೋಸ ಮಾಡ್ರ, ಹೆಣ್ಣ ಅಲ್ಲದ ಗಂಡ ಸಾದ.
ಏ ತಂಗಿ, ಹಿಡ್ಕೊ ಹಿಡ್ಕೊ ಅವನ್ನ.
ಅಲ್ಲ ಹಿಡ್ಕೋತ ನೀನ ಅಲ್ಲ ಏನ್ ಬಿಡ್ರತ್ತಿ, ಹಿಂಗ ಮಾಡ್ತಾರೆ ಯಾರಿಗೆ? ಏಸ್ ಮಂದಿಗೆ ನೀವು ಮೋಸ ಮಾಡಿರ್ಬೇಕು. ಆ ಗಂಡ ಅದಕ್ಕಾರ ಹೆಣ್ ಮಾಡಿ ತೋರ್ಸಕತ್ರಿ ಸೀರೆ ಉಡ್ಸಿ.
ಏ ನಮ್ ತಂಗಿ ಬೆಳ್ಸಿದ ಹಂಗ ಬೆಳ್ಸಿನ, ಗಂಡಸನಂಗ್ ಬೆಳ್ಸಿನಕಿನ್ನ.
ಏನ್ ಗಂಡಸರ ಬೆಳೆಸಿದಪ್ಪ ಮಗನಿಗೆ? ಆ ಕಡೆ ಬ್ಯಾನ್ ಹತ್ತಾಳ. ಏ ಬಾಯಿ ಎಲ್ಲ ಕೊಡೋದು. ಈ ರವಿ ಕೆಟ್ಟ ಮಾತಾಡ್ತಾವ ಎಲ್ಲಪ್ಪ ನಿಮ್ಮವ್ವ. ಐ ನನ್ನ ಮಗ ಹಂಗ, ನಿನ್ನ ಮಗಳ ಹೆಂಗ, ನಿಮ್ಮ ಅವ್ವ ಮೂಲೆ ಕೂತ ಮೂಲಿ ಬಿಟ್ಟು ಬರವಾಳ. ಹಿಂಗ ಮಾಡಿ ಎಸ್ ಮಂದಿ ಮೋಸ ಮಾಡ್ರಿ ನೀವು?
ಹೇಳ್ತಾರೆ ಯಾವ ಆಕಳ ಅವ, ನಮಗ ಎಮ್ಮೆ ಅವ, ಕುರಿ ಅವ, ತುಪ್ಪ ತಿನ್ಸಿದು.
ನೋಡ್ಕೊ ಮತ್ತೆ ಹಂಗ ಹೋಗ್ತಾವ, ಸರಿ ಆ ಕಡೆ.
ಸರಿ ಆ ಕಡೆ ಎಲ್ಲಿದ್ ಬಂತ್ ಸರ?
ಹಾ.
ನೀ ಎಷ್ಟ್ ಹೊಡಿಲಿಕತ್ತಿ ಅವ?
ಏನ್ ಯಾಕೆ ಹೊಡಿತೀವಿ?
ಏನ್ ಮಾಡ್ಕೊಂಡ್ ಹೊಂಟ್ರಿ? ಏನ್ ಹೊಡಿತೀರಿ ಯಾಕ? ನಾಳೆ ಮಾಡ್ಕೊಂಡ್ ಹೊಡ್ರಿ ನೀವು.
ಏ ಯಾರ್ ಮಾಡ್ಕೊತಾರ ಯಪ್ಪ?
ಮಾಡ್ಕೋತಾರ
ಬಾಳ್ಕಾಕ ಮನ್ಯಾಗ ಗಡ್ಗ್ಯಾಗ ಮುಚ್ಚಿಟ್ಟು.
ಏನ್ ಬಾರ ಮಾಮ?
ನೀ ಪಕ್ಕನೇ ನೋಡಿಲ್ಲ ನನಗೆ.
ಪಕ್ಕನ ನೋಡಿನ ನೋಡ್ತಾನೆ. ಪಕ್ಕ ನೋಡೇ ಬಿಡು.
ಏ ಬಿಡ್ರಿ.
ಯವ್ವ, ನೋಡಪ್ಪ, ಪಕ್ಕ ನೋಡ್ಬೇಕಂತ. ನಾ ಏನ ಹಿಂಗ ಮಾಡಿ ಎಷ್ಟ್ ಮಂದಿ ಮೋಸ ಮಾಡ್ರಿ ನೀವು? ಆ ಕೈ ಸೀರೆ ಹೊಡ್ರಿ ಈಕಿಗೆ. ಹೊಡ್ರಿ, ಹೊಡ್ರಿ ಈಕಿಗೆ. ಆ? ನಿಮ್ಮ ಆಟ ಆಡ್ತೀರ, ಹಿಂಗ ಮಾಡಿ ಎಷ್ಟ್ ಮಂದಿ ಮೋಸ ಮಾಡ್ರಿ ನೀವು?
ಏ ತೋ ತಂಗಿ, ಹೋಗ್ ಒಳಗ.
ಏ.
ಎಷ್ಟ್ ಮಂದಿ ಮೋಸ ಮಾಡಿದ ನೀನ? ಮೋಸ ಮಾಡಿಲ್ಲ ನಾವು.
ಒಯ್ದು ಹಿಂಗ ಮಾಡಿ ಯಾವ ಡಬ್ಬಿಗೆ ಹಾಕಿ.
ನಮ್ ತಂಗಿ ಹಾ, ಸಮಾಧಾನ.
ಏನ್ ಸಮಾಧಾನ? ಸಂಡ ಚರಿಗೆ ನೀರ್ ಕುಡಗ ಗೊತ್ತ ತಿಳ್ಕೊಂಡಿದ್ದಾವ ನಾವು ಇವ್ರು ಮೋಸ ಮಾಡಕತ್ತಾರ ಅಂತ ಹೇಳಿ.
ನಮ್ ತಂಗಿನ ಗಂಡಸನಂಗ್ ಬೆಳೆಸಿನಿ.
ಏನ್ ಗಂಡಸರ ಬೆಳ್ಸಿ ಅಪ್ಪ?
ಬೆಳೆಸ್ತಿ.
ಸೀರೆ ಹಾಕೊಂಡು ಓಡ್ ಹೋಯ್ತು ಮನ್ಯಾಗ ಗಂಡಸರ್ ತಂದ ಸೀರೆ ಉಡ್ಸಿ ನಿಂದ್ರಿಸಿದಿ.
ಗಂಡಸಗ್ ತೋರಿಸ್ತೀನಿ.
ಹಾ.
ಹಿಂಗೆ ಮಾಡಿ ಯಾವ ಬಂದಿರಲ್ಲ. ಇನ್ನು ಮಗನ ಕರ್ಕೊಂಡ್ ಬಂದಿರ, ಗಂಡಸಂಗ ಇವ ಹೆಂಗಸನಂಗ ಅದಾನ, ಹೋರಿ.
ಏಯ್ ನೋಡವ, ತನ ಕುಳಿಕ್ ಬರಕ ಹಂಗ ಡೊಂಕ ಯಾಕೆ ನಿಮ್ಮಂತಾರು?
ಹೋರಿ.
ನೀನು ನಾಯಿ ಸೀರೆ ಉಟ್ಕೊಂಡ್
ಹೋಗಪ್ಪ ಹೋಗ.
ನೋಡು, ಮತ್ತೆ ಬಂದ ನೋಡು, ಖಬರ್ಗಾಡಿ ಖಬರ್ಗಾಡಿ.
ಇವ ನಿಮ್ ಮಗ ಏನ್ ಹೋಟೆಲ್ ಅದ ಹಂಗೆ?
ಅವ ಹಂಗ ಹಂಗ ಸರಿ ಅದ ಹೋಗು.
ನಮ್ ತಂಗಿನ ಹಂಗ ಗಂಡಸನಂಗ್ ಬೆಳೆಸಿನ.
ಹೋಗ ನಿಮ್ಮ ಎದ್ದು ಬಾಯ್ ನೋಡ್ರಿ ಅಂತ ಕೂಡ ನಡೆ. ಕೆಸ ಬಾಯ್ ಹಾಕ್, ಕೆಸ ಬಾಯ್. ಗಂಡಸರ್ ತಂದು ಹೆಂಗಸಂಗ್ ಮಾಡಿ.
ಏಪ್ಪ, ಅದು ಪಿಶಿ ಬಿಟ್ಟು ಬಂದೇವಲ್ಲ ನಾವು.
ಬಾ ತಗೊಂಬರಂ ಬಾ.
ನೀವು ಬರ್ಬ್ಯಾಡ್ರಿಪ್ಪ, ಅದ್ರ ಮನೆಗೆ ಏನ್ ಹೋತ್ರಿ? ಹೊಳ್ ಹೊಳ್ಳಿ ಎಂತ ಮೋಸ ಅವ್ರು ಯಪ್ಪ.
ನೀನೇ ಹೋಗವ್ವ.
ನಾನೇ ಹೋಗ್ತೀನಿ.
ನೀನೇ ಹೋಗ.
ನೀವೇನಿದ್ರೆ ತೊಗೊಂಬರ್ತೀನಿ ಪಿಶಿ, ಅಲ್ಲೇ ಬಿಟ್ಟು ಹೋಗಮ್ಮ ನಾವು.
ಹ್ಞೂ, ತಗೊಂಬ ಹೋಗ್.
ಏನೋ ಅಂತಾರಲ್ಲ, ಕೆಟ್ಟ ಮೋಸಗಾರ ನೋಡಪ್ಪ, ಗಂಡಸುಗ್ ಹೋಗಿ ಹೆಂಗಸ್ ಮಾಡಿ ಯಾರಿಗಾರ ಮಣ್ಣಾಗ ಹಾಕೋರು ಇವ್ರು.
ಆಯ್ತಾವ್, ನೀನ ತೊಂಬ ಹೋಗ್.
ಅಲ್ಲೇ ನಿಂದ್ರಿ ನೀವು.
ಹಾ.
ತಿನ್ಲಿಕ್ಕೆ ಏನ್ ತಂದ್ರ ನೋಡು ಅಣ್ಣ.
ನೋಡ್ದಂಗಿ ಏನದಾವು? ಇಲ್ಲೇ ಬಿಟ್ಟು ಹೋಗ್ಯಾರ ನೋಡದನ್ನ. ಹಾಕ ನೋಡೋಣ. ಏನು?
ನಾವೇ ಮೋಸ ಮಾಡೋರಂದ್ರ ಇವ್ರು ನಮ್ಕ ಮೋಸ ಮಾಡೋರ.
ನಮ್ಗೆ ಮೋಸ ಮಾಡೋದ್ರಲ್ಲ.
ಟಮಾಟಿ ತರ್ತಾರ ತಿನ್ಲಿಕ್ಕ.
ಹೆಣ್ ನೋಡಕ್ ಹೋದ್ರ ಹೆಂಗ್ ಬರ್ತಾರ? ಟಮಾಟಿನು ಡಬ್ಬು ಮೆಣಸಿನ್ಕಾಯಿ ತರ್ತಾರ ಯಾರ?
ಡಬ್ಬು ಮೆಣಸಿನ್ಕಾಯಿ ಟಮಾಟಿ ತಂದಾರ.
ಟಮಾಟೆ ಡಬ್ಬ ಮೆಣಸಿನ್ಕಾಯಿ ನಿಮ್ಗೆ ತಿನ್ಲಿಕ್ಕೆ ತಂದೀವಿ. ತಾರೇ ಕಡಿ.
ಯಾಕ್ರಿ?
ಒಂದು ಪಲ್ಯ ಆತದ ತಾರ.
ಪಲ್ಯ ಆತದ?
ತಾಯಿ ಕಡಿ.
ಅಲ್ಲ, ಹೆಣ್ ನೋಡಕ್ ಬಂದಿರಿ, ಇವನ್ ತರ್ತಾರ ಯಾರ?
ಮತ್ತೇನ್ ಮಾಡ್ತಾರ?
ಹಾ?
ಮತ್ತೇನ್ ಮಾಡ್ತಾರ ನಿಮ್ಮಂತಾರ ಮೋಸ ಮಾಡೋರ್ಗೆ?
ಮತ್ತೇನ್ ಮಾಡ್ತಾರ?
ಹಿಡಿ ಅವ್ರಿಗೆ.
ಮೊದಲ್ ಮೋಸ ಮಾಡ್ತಾರ ನೀವು.
ಏನ್ ಹಿಡಿ ಅವ್ರಿಗೆ? ನಾನು ಕಿವಿ ಮಡ್ಡಿ ಕೊಡ್ತೀನಿ ನಾನು, ಹಿಡಿ ಅವ್ರಿಗೆ ಅಂತಂದ್ರ ನಾನು. ಹಿಂಗ ಮಾಡಿ.
ನಮಗ್ ತರ್ರಿ, ನಮಗ್ ಮೋಸ ಅಂತೀರಿ. ಮೊದಲ್ ಮೋಸ ಮಾಡ್ತಾರ ನೀವು, ತಂದಿದ್ದೀರಿ ನೀವು.
ಮೋಸ ಮಾಡಿರಿ ನೀವು ಹಿಂಗೆ.
ನೀನು ಊರಾಗ ಇಲ್ಲಿ ಸಿಟಿ ಇಲ್ಲ, ಏನು ಸಿಗವಲ್ದು. ನಾವು ಚಾತಕತ್ತ ತಗೊಂಡ್ ಬಂದೀವಿ.
ಎಷ್ಟ್ ಕಂಜೂಸದಿ ಬಿಟ್ಟು.
ಎಷ್ಟು ಎಷ್ಟು ಸೀರೆ ಉಟ್ಕೊಳ್ಕತ್ತಿದ್ ಹೋಗಿ ಅಪ್ಪ. ನೀ ಗಂಡಸತ್ ಗೊತ್ತೇ ಆಗ್ಯದ. ಏನ್ ಯಾರ ಮುಂದೆ ತೋರಿಸ್ತೇನೆ ವಗಾಲ್ ಮಾಡಿ ಹಿಂಗ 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 ಏನ್ ಮಾಡ್ತಾ?
ತೋ ಪಿಸ್ವಿ ಹಿಡಿ ನೀನು.
ಹಾ ನೋಡಿ, ಸೀರೆ ಕಾಳಿ ಈಗ ಯಾಕೆ ಉಟ್ಕೊಂಡಿ ಸೀರೆ ನೀನಾ?
ಈಗ ಕೊಟ್ಟು ಹೋರೆ ಒಯ್ಬಾರ್ದು ಹೊಳ್ಳೆ.
ಏಯ್ ನೋಡಪ್ಪ, ನಮಗೊಂದು ಒಂದ್ ರಾತ್ರಿ ಪಲ್ಯ ಆತದ ಈಗ ಉಳ್ಳಾಕ ಮಾಡ್ಕೊಂಡು. ನಾ ತರಕಾರಿ ಹೋಗಿನಿ, ಅರ್ಧ ಅದಿಗೋ ತಿರುಗಿ ಓಡ್ ಬಂದೀನಿ ನಿನ್ನ ಮಕ್ಕ.
ಏ ತಂದಿ. ಅವ ಇಲ್ಲದ ನಿಮ್ಮ ಮಗ ಕರಿಯ.
ಕಿಸ್ಬಾಗ ಕರೆ.
ಅವ್ನ್ ಕಳ್ಸ್ಬೇಕ್ರಿ, ನೀವ್ ಯಾಕೆ ಬಂದಿರಿ?
ಕರ್ರನವ್ರದ್ದು ಕಾಲ್ಗಿನ ಮ್ಯಾಗತ್ತ ಬೆಳ್ಳನವ್ರದ್ದು ಎಲ್ಲಂತ ನೆನ್ಪಿಟ್ಕೊ ಮೊದಲ. ಬೆಳ್ಳನ ಕಿಕ್ಕಿ ಕಿಕ್ಕಿ ನೋಡಿ ಹ್ಯಾಂಗ ಮಾಡಿಟ್ಟಿವಿ ಸೀರೆ ಉಡ್ಸಿಂದಿರ್ತೀವಿ ಗಂಡಸುಗದನ್ನ ಮತ್ತೆ.
ಈ ನನ್ನ ಮಗ.
ಹಾ.